Hello friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಒಂಬತ್ತು ಗಂಟೆ ಆಯಿತು. ನಾನು ಇವಾಗಿಂದ ನನ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೈಟಲ್ಲೆಲ್ಲ ಮಳೆ ಬಂದಿದೆ. ಬ್ಲಾಂಕೆಟು ತೊಳೆದಾಕಿದ್ದೀವಿ ಒಂದು ನೈಟಲ್ಲಿ, ಯಾಕೆಂದರೆ ನಮ್ಮ ಸ್ವೀಟಿ ಅದ್ರ ಮೇಲೆ ಸುಸು ಮಾಡಿಬಿಟ್ಟಿದ್ಲು. ಸೊ ಅದರಿಂದ ನೈಟಲ್ಲೇ ಅದನ್ನು ವಾಶ್ ಮಾಡಿ ಹಾಕಿದ್ದೀವಿ. ಸ್ವೀಟಿ ಇಲ್ಲಿ ಕುತ್ಕೊಂಡಿದ್ದಾಳೆ. ಸ್ವೀಟಿ ಬಾಯ್ಲಿ ಬಾಯ್ಲಿ ಬಂಗಾರಿ. ಹಾಂ, ಓಕೆ. ಇನ್ನು ಹೂ ನೋಡಿ, ಗಿಡದಲ್ಲಿ ಎಷ್ಟು, ಮರದಲ್ಲಿ ಎಷ್ಟು ಚೆನ್ನಾಗಿದೆ. ನಮಗೆಲ್ಲ ಇಲ್ಲಿ ರೋಡ್ ಮಾಡ್ತಾ ಇದ್ದಾರೆ ಎಲ್ಲ. ಬಿಸಿಲು ಕೂಡ ಚೆನ್ನಾಗಿದೆ ಇವತ್ತು. ನಾನಿವಾಗ ಅಡುಗೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಯಾಕಂದರೆ ಬೇಗ ಅಡುಗೆ ಮಾಡಿ ಓಕೆ. ಕುಕ್ಕರಿಂದ ಬೇರೆ ನನಗೆ ಭಯ ಆಗಿಬಿಟ್ಟಿದೆ. ಮೊನ್ನೆಯಿಂದನೂ ಕುಕ್ಕರು ಬ್ಲಾಸ್ಟ್ ಆಗಿಬಿಟ್ಟು ಅದೊಂದು ಭಯ ಆಗಿಬಿಟ್ಟಿದೆ ಇವಾಗ. ಸೊ ಒಂದೇ ಕುಕ್ಕರ್ ಇರೋದ್ರಿಂದ ಅದರಲ್ಲೇ ಎಲ್ಲ ಮಾಡ್ಕೋಬೇಕು. ಸೊಪ್ಪು ಸಾಂಬಾರು ಅನ್ನ ಮಾಡಬೇಕು. ಸ್ವಲ್ಪ ಈ ಬ್ಲ್ಯಾಂಕೆಟನ್ನು ನಾವು ಬಿಸಿಲಿಗೆ ಹಾಕ್ತೀನಿ. ಆ ಕಡೆ ತಂಪಲಿದೆ, ಬಿಸಿಲು ಬರ್ತಾಯಿಲ್ಲ. ನಾನು ಈ ಬ್ಲ್ಯಾಂಕೆಟನ್ನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತೊಗೊಂಡಿರೋದು. ನಾನು ಯಾವುದೋ ಬೇರೆ ಕಲರ್ ಆರ್ಡ್ರ್ ಮಾಡಿದ್ದೆ, ಲೈಕ್ ಮಾಡಿದ್ದೆ, ಅದು ಬಂದಿಲ್ಲ. ಎರಡೂ ರೆಡ್ ಬಂದಿದೆ. ಸೊ ನಾನೇನೋ ಆವಾಗ ಬ್ಯುಸಿ ಇದ್ರ ಬ್ಯುಸಿ ಇದ್ದೆ ಅನಿಸುತ್ತೆ, ಹಾಸ್ಪಿಟ್ಲು ಅದು ಇದು ಅಂತ ಹೇಳಿ ನಾವು ಮತ್ತೆ ಎಕ್ಸ್ಚೇಂಜೇ ಮಾಡಿಲ್ಲ. ಈ ಹಾಸ್ಪಿಟ್ಲಲ್ಲೆಲ್ಲ ಇರುತ್ತಲ್ಲ ರೆಡ್ ಕಲರ್ದು ಬ್ಲ್ಯಾಂಕೆಟು, ಆ ಥರದ್ದು ಎರಡು ಕಲರ್, ಎರಡು ರೆಡ್ಡೇ ಬಂದುಬಿಟ್ಟಿದೆ. ಇಲ್ಲಿ ಮೊನ್ನೆ ಅಷ್ಟೇ ಎಲ್ಲ ಇರುವೆದು ಪೌಡ್ರ್ ಹಾಕಿದ್ದೀವಿ. ಹೋಗಿತ್ತು, ಒಂದು ವಾರ ಇರುವೆ ಇರಲಿಲ್ಲ. ಇವಾಗ ಮತ್ತೆ ನಿನ್ನೆ ನೋಡಿದ್ರೆ ಎಷ್ಟು ಕಚ್ಚೋ ಇರುವೆ. ಸೊ ಅದು ಇರುವೆದು ಔಷಧಿ ಇರಲಿಲ್ಲ.
ಅರ್ಶಿನ ಪುಡಿ ಹಾಕಿದ್ದಾರೆ ನಮ್ಮ ಮನೆಯವರು, ಯಾಕಂದರೆ ಸ್ವೀಟಿ ಎಲ್ಲ ಕುತ್ಕೊತಾ ಇರ್ತಾಳಲ್ವಾ. ಬಾ ಸ್ವೀಟಿ ಬಾ, ನೀಟಾಗಿ ಬರ್ತಾಳೆ ನೋಡಿ. ಬಾ, ಮಮ್ಮಿ ಕೆಲಸ ಮಾಡ್ತಾರೆ, ನೀನು ಇಲ್ಲಿ ಕುತ್ಕೋ ಬಂಗಾರಿ. ಒಳಗಡೆನೆ ಹೋಗ್ಬೇಕಾ ನೀನು? ಓಕೆ ಹೋಗು. ಅವಳು ಒಳಗಡೆನೆ ಹೋಗ್ಬಿಟ್ಲು. ಓಕೆ, ನಾನು ಇಲ್ಲೊಂದು ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊತೀನಿ. ನನ್ನ ಸೊಪ್ಪು ಸಾರು ರೆಡಿ ಆಯ್ತು ಇಲ್ಲಿ. ಇವಾಗ ಚೆನ್ನಾಗಿ ಕುದ್ರೆ ನಮ್ಮ ಮನೆಯವ್ರಿಗೆ ಈ ಥರ ಸಾಂಬಾರು ಇಷ್ಟ ಆಗಲ್ಲ, ಆದರೂ ಮಾಡಿದ್ದೀನಿ. ಅವ್ರಿಗೆ ಇಷ್ಟ ಆಗಲ್ಲ, ನನ್ನ ನಮ್ಮ ಮಕ್ಕಳು ತಿನ್ನಬೇಕು, ಏನು ಮಾಡೋದು, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ಬಿಡ್ತಾರೆ ನಮ್ಮ ಮನೆಯವ್ರು, ಆದರೂ ಬೈತಾರೆ ಬಂದು. ಇವಾಗ ಅನ್ನಕ್ಕೆ ಇಟ್ಕೋಬೇಕು, ಹಾಲಿಲ್ಲ, ಹಾಲು ಬೇರೆ ತರಿಸ್ಬೇಕು. ಅನ್ನಕ್ಕೂ ಇಟ್ಬಿಟ್ಟೆ. ಇವತ್ತು ನಾನು ಈ ಥರ ಕಟ್ಟಿದ್ದೀನಿ, ಈ ಕುಕ್ಕರಲ್ಲ ಆ ಕುಕ್ಕರು, ಅದಕ್ಕೋಸ್ಕರ ಅದರಲ್ಲಿ ಸಾಂಬಾರಿಗೆ ಇಟ್ಟಿದ್ದೀನಿ. ಈ ಕುಕ್ಕರಲ್ಲಿ ಇವಾಗ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಭಯ ಇವಾಗ ನನ್ನ ಕುಕ್ಕರಲ್ಲಿ ಅಡುಗೆ ಮಾಡಲಿಕ್ಕೆ ಭಯ ಆಗ್ತಾಯಿದೆ. ಹೊಸ ಕುಕ್ಕರ್ ತಕ್ಕೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು ಪೇಮೆಂಟಿಗೆ. ನೋಡೋಣ ಏನಾಗುತ್ತೆ. ಕೂದಲಿಗೆ ಇವತ್ತು ಹೇರ್ ಬ್ಯಾಂಡ್ ಹಾಕಿಲ್ಲ. ಚಿನ್ನ, ಈ ಹುಡುಗ ಒಬ್ಬ. ನಮ್ಮ ಮನೆಯವ್ರಿಗೆ ಊಟ ಹಾಕಿ ರೆಡಿ ಮಾಡಿದ್ದೀನಿ. ಸ್ವಲ್ಪ ಹಪ್ಪಳ ಮಾಡಿದ್ದೆ ಅವರಿಗೆ. ಇವಾಗ ಮುದ್ದೆ ಮಾಡಬೇಕು. ಊಟ ಕೊಟ್ಟು ಕಳಿಸ್ಬಿಟ್ಟು ಆಮೇಲೆ ಮುದ್ದೆ ಮಾಡ್ತೀನಿ. ಕಡಲೆಬೇಳೆನು ಕಡಲೆಬೇಳೆ ಗಸಗಸೆ ಎಲ್ಲ ಓಡೋದ್ಲು. ಚೇರ್ ಮೇಲೆ ಹತ್ತಿಲಿ. ಏಯ್, ನಮ್ಮ ಮನೆಯವ್ರಿಗೆ ಊಟ ತಗೊಂಡು ಹೋಗ್ತಾ ಇದ್ದಾನೆ. ಪುಟ್ಟಿ ಕೋಲ್ ತಗೊಬರ್ತೀನಿ, ಹೋಗ್ಬೇಡ ಬಾ. ಏಯ್, ಅವಳು ಅಲ್ಲಿ ತನಕ ಹೋಗಿ ನೋಡಿಕೊಂಡೇ ಬರಬೇಕು ಅವಳು.
ಓಕೆ, ನಾನಿಲ್ಲಿ ಇದು ರಾಜ್ಮಾ ಅಂತಾರಲ್ಲ, ಅದು ಬೇಯಲಿಕ್ಕೆ ಇಟ್ಟಿದ್ದೀನಿ. ರಾಜ್ಮಾ ಬೀನ್ಸ್ ಏನೋ ಗೊತ್ತಿಲ್ಲ ನನಗೆ, ರಾಜ್ಮಾ ಬೇಯಲಿಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಒಂದೇ ಕುಕ್ಕರ್ ಇರೋದ್ರಿಂದ ನನಗೆ ಸಂಜೆ ಅಡುಗೆ ಮಾಡಲಿಕ್ಕೆ ಈಸಿ ಆಗುತ್ತೆ. ಇವಾಗ ಇದನ್ನು ಬೇಯಿಸಿಟ್ಕೊಂಡು ಬಿಡ್ತೀನಿ. ಉಪ್ಪು ಉಪ್ಪು ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಈ ಕಡೆ ನಾನು ಮುದ್ದೆ ಮಾಡೋಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಅನ್ನ ಹಾಕಿದ್ದೀನಿ ನಾನು, ಯಾಕಂದರೆ ನಮಗೆ ಪ್ಲೈನ್ ಮುದ್ದೆ ತಿಂದರೆ ಜೀರ್ಣ ಆಗೋದಿಲ್ಲ ಅನ್ನೋ ಏನೋ ಗೊತ್ತಿಲ್ಲ, ಅದು ನಮಗೆ ಅಡ್ಜಸ್ಟ್ ಆಗಲ್ಲ. ಸೊ ನನಗೆ ಮುದ್ದೆ ಮಾಡ್ಲಿಕ್ಕೆ ಬರಲ್ಲ, ಆದ್ರೂ ಟ್ರೈ ಮಾಡ್ತೀನಿ. ಸ್ವಲ್ಪ ಏನು ಹೇಳ್ತಾರೆ, ಮುದ್ದೆ ಸರಿ ಆಗಿಲ್ಲ ಅಂದ್ರೂ ಅದು ಚೆನ್ನಾಗಿ ಬೆಂದಿರುತ್ತೆ. ಸೊ ನೋಡೋಣ, ಮುದ್ದೆ ಮಾಡಾದ್ಮೇಲೆ ತೋರಿಸ್ತೀನಿ ಹೇಗಾಯಿತು ಅಂತ ಹೇಳಿ. ಈ ಕಡೆ ನಾನು ರಾಜ್ಮಾ ಇಟ್ಟಿದ್ನಲ್ಲ, ಅದು ಬೇಯ್ತಾ ಇದೆ. ಅಮ್ಮ, ಇನ್ನೊಂದೇನು ಅಂದರೆ, ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ಬೆನ್ನು ನೋವು ಸ್ಟಾರ್ಟ್ ಆಗುತ್ತೆ ನನಗೆ. ಹಾಗೆಯೇ ನನ್ನ ಮುಖ, ಫೇಸ್ ಎಲ್ಲ ಏನೋ ಒಂಥರ ಆಗಿರುತ್ತೆ. ನಾನು ಎಷ್ಟು ದಿವಸ ಕಾಯಿಲೆ ಮಾಡಿ ಮಲಗಿದ್ದೀನೇನೋ ಅನ್ನೋ ಒಂದು ಫೀಲ್ ಆಗುತ್ತೆ ನಿಮಗೆ. ಇವಳೇನು ಈ ಥರ ಮಾತಾಡ್ತಾಳೆ, ಹೆಂಗಿದ್ದಾಳೆ ಅಂತ ದಯವಿಟ್ಟು ಅಂದ್ಕೋಬೇಡಿ. ಇವಾಗ ನೋಡಿ, ನಿಂತ್ಕೊಳಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಸುಸ್ತಾಗ್ತಾ ಇದೆ. ಆದರೆ ನಾನು ನಮ್ಮ ಮನೇಲಿ ನಾನು ಒಬ್ಬಳೇ ಇರೋದ್ರಿಂದ ಎಲ್ಲ ಕೆಲಸನೂ ನಾನು ಮಾಡ್ಕೋಬೇಕಾಗುತ್ತೆ. ಆದರೂ ಮಕ್ಕಳು ಎಷ್ಟು ಬೈಕೊಂಡು ಜಗಳ ಆಡಿದ್ರೂ ಹೆಲ್ಪ್ ಮಾಡಿಕೊಡ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ. ನಮ್ಮ ಮನೆಯವ್ರು ಕೂಡ ನೋಡಿದ್ದೀರಾ ವೀಡಿಯೋದಲ್ಲಿ, ನಮ್ಮ ಮನೆಯವ್ರು ಕೂಡ ಹೆಲ್ಪ್ ಮಾಡ್ತಾರೆ ನನಗೆ. ಹೆಲ್ಪ್ಗಿಂತ ಅವ್ರು ಎ ಟು ಜೆಡ್ಡು ಕೆಲಸ ಮಾಡೋದೇ ಅವರು. ನಾನೇನಿದ್ರು ಮೇನ್ ಮೇನ್ ಕಾಣಿಸ್ಕೊತಾ ಇರ್ತೀನಿ ಮನೇಲಿದ್ದರೆ. ನೀನು ಅಡುಗೆ ಪಾಪ ಅವರು ಮಕ್ಳಿಗೆ ಅಡ್ಜಸ್ಟ್ ಆಗಲ್ಲ, ಅವ್ರು ಮಾಡಿದ್ದು ಸಾಂಬಾರೆಲ್ಲ ಅಂತ ಹೇಳಿ ಅದನ್ನು ನಾನು ಮಾಡ್ತೀನಿ. ಇನ್ನು ಬಿಟ್ಟರೆ ಬಾಕಿದೆಲ್ಲ ಕೆಲಸ ಪಾಪ ನಮ್ಮ ಮನೆಯವರೇ ಮಾಡ್ತಾರೆ. ನಿಜವಾಗ್ಲೂ ಅಂತ ಒಬ್ಬರು ಗಂಡ ಸಿಗಬೇಕು ಅಂದರೆ ನಾನು ಎಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿದ್ದೀನಿ ಏನೋ ಗೊತ್ತಿಲ್ಲ. ಸ್ವೀಟಿಗೆ ಊಟ ಕೊಟ್ಟಾಯಿತು, ಕುತ್ಕೊಂಡಿದ್ದಾಳೆ. ನಾನು ಇದೊಂದು ಸ್ವಲ್ಪ ಕುಕ್ಕರಿಂದ ಭಯ ನನಗೆ, ಅದಕ್ಕೆ ಅಡುಗೆ ಮನೇಲಿ ಇರೋಕ್ಕೂ ಭಯ ಆಗುತ್ತೆ.
ನೋಡಿ, ಇದು ಒಳ್ಳೆ ಕಂಪ್ನಿ ಕುಕ್ಕರೇನೆ, ಏನು ಪ್ರೆಸ್ಟೇಜ್ ಕಂಪ್ನಿನೇ. ಯಾವ ಕಂಪ್ನಿ ತೊಗೊಂಡ್ರೆ ಏನು, ಎಲ್ಲ ಬಜ್ ಅಂತ ಅಂತವೆ.
ಹಿಂಗೆ ಇಟ್ಕೊಂಡು ಕುತ್ಕೊಂಡಿದ್ದೀರ?
ಅವಳಿಗೆ ನೀನು ಅಂದರೆ ತುಂಬ ಇಷ್ಟ.
ಹ್ಞೂ, ಅದಕ್ಕೆ ಮೈ ಮೇಲೆಲ್ಲ ಎತ್ತು ಬಿಡೋದು.
I don't know.
ಇದು ಇದು ಕಂಟ್ರೋಲಲ್ಲಿ ಇಟ್ಕೊಳ್ಳಿ ನೋಡೋಣ ನೀವು.
ಸ್ವಲ್ಪ ಟೀ ಮಾಡ್ತಾಯಿದ್ದೀನಿ.
ಇದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ.
ಏನು ಮಾಡ್ತಾಯಿದೀಯ ಅದು ಸ್ವೀಟಿ? ಫ್ರೆಂಡ್ಸ್, ಅಂತೂ ಮುದ್ದೆ ಮಾಡಿದೆ, ಚೆನ್ನಾಗಿ ಬಂದಿದೆ. ನೋಡೋಣ, ಇನ್ನು ಮುಂದೆ ಹಿಂಗೇ ಟ್ರೈ ಮಾಡ್ತೀನಿ. ನಾಲ್ಕು ಮುದ್ದೆ ಆಗಿದೆ. ಓಕೆ ಫ್ರೆಂಡ್ಸ್, ನಾನಿವಾಗ ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ. ಆಮೇಲೆ ಸಿಗ್ತೀನಿ. ಏನಾಯಿತು ಏನಾಯಿತು ಹೇಳು, ಯಾಕೆ ಏನಾಯಿತು? ಹಾಂ, ಏನು ಏನಾಯ್ತು ಹೇಳು, ಇವ್ರಿಗೆ ಹೇಳು, ಇಲ್ಲಿ ನನ್ನ ಫ್ರೆಂಡ್ಸಿಗೆಲ್ಲ ಹೇಳು, ಹೇಳು ನೋಡೋಣ. ನಾನು ಮೊಬೈಲ್ ನೋಡಬಾರ್ದಂತೆ, ಅವಳು ನೆಚ್ಕೊಳ್ಬೇಕಂತೆ, ಅದಕ್ಕೆ ನನ್ನ ಮೇಲೆ ಕುಸ್ತಿ ಮಾಡ್ತಾ ಇದ್ದಾಳೆ. ಏನು ಏನಾಯಿತು ಏನಾಯ್ತು ಹೇಳು, ಏನಾಯಿತು ಏನಾಯಿತು ಹೇಳಿ, ಏನಾಯಿತು? ಸರಿ, ಆಮೇಲೆ ಮಾತಾಡೋಣ, ಹೋಗು ನೀನು. ಬೀಳ್ತೀಯ ಕುಟಿಯಲ್ಲಿ, ಬಿದೋಗ್ತೀಯ. ಏನಾಯ್ತು ಏನಾಯ್ತು ಏನಾಯ್ತು? ಅಣ್ಣ ಹೊಡೆದ್ನಾ? ಮತ್ತೆ ಏನಾಯಿತು ಏನಾಯ್ತು ಹೇಳು.
ಆಚೆ ಹೋಗಬೇಕು.
ಹೌದಾ? ಹೇಳಾ? ಹ್ಞೂ ಹೇಳಿ ಇವಾಗ ಹೇಳು, ಏನಾಗ್ಬೇಕು ನಿನಗೆ ಹೇಳು. ನಿನ್ನ ಜೊತೆಲಿ ಮಾತಾಡ್ಬೇಕಾ? Ding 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 ಅನ್ಬೇಕಾ ನಿನ್ನ ಜೊತೆಲಿ?
ಅವಳು ಆಚೆ ಹೋಗಬೇಕು.
ಹ್ಞೂ ಹ್ಞೂ ಏನಾಯ್ತು ಏನಾಯ್ತು ಹೇಳು, ಏನಾಯ್ತು ಮಮ್ಮಿ ಹತ್ರ ಹೇಳು. ಹಾಂ, ಏನಾಯಿತು? ಹಾಂ, ಹಾಯ್ ಅನ್ ಹಾಯ್, ಕಾಫಿ ಆಯಿತಾ ಫ್ರೆಂಡ್ಸ್ ಅನ್ನು. ಅಪ್ಪ ಅಪ್ಪ ಕುಸ್ತಿ ಕುಸ್ತಿ ಕುಸ್ತಿ. ಹಾಂ, ಏನು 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 ಹೇಳು, ಏನು? ಹೊರಗಡೆ ಹೋಗ್ಬೇಕಾ? ನಡಿ ಬಾ, ಹೋಗೋಣ ನಡಿ, ಹೇಳೋ ನಡಿ ಚಲ್.
ಸ್ವಲ್ಪ ಪಾತ್ರೆ ಇತ್ತು, ಟೀ ಮಾಡಾದಮೇಲೆ ನನ್ನ ಮಗ ಎಲ್ಲ ತೊಳೆದಿದ್ದಾನೆ. ಸಾಂಬಾರಿದೆ, ಸೊಪ್ಪು ಸಲ್ಸ ಸಾರಿ ಸೊಪ್ಪು ಸಾರು ಸ್ವಲ್ಪ ಇದೆ, ಮುದ್ದೆ ಇದೆ, ಅನ್ನ ಇದೆ. ಅಡುಗೆಯನ್ನು ಮಾಡಲ್ಲ ಇವಾಗ. ಸ್ವಲ್ಪ ರಾಜ್ಮಾನೆ ಬೇಯಿಸಿದ್ನಲ್ಲ, ಅದನ್ನು ಗ್ರೇವಿ ಮಾಡಿಬಿಟ್ಟು ಚಪಾತಿ ಒಂದು ನಾಲ್ಕು ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆ, ರಾಜ್ಮಾ ಮಾಡಲಿಕ್ಕೆಲ್ಲ ರೆಸಿಪಿಗೆ ಎಲ್ಲ ರೆಡಿ ಮಾಡ್ಕೊತೀನಿ, ಆಮೇಲೆ ಸಿಗ್ತೀನಿ ಫ್ರೆಂಡ್. ನಾನಿಲ್ಲಿ ಕೊತ್ತಂಬರಿ ಸೊಪ್ಪಿಂದು ಪಕೋಡ ಮಾಡ್ತಾಯಿದ್ದೀನಿ. ಇಲ್ಲಿ ಕಡಲೆ ಹಿಟ್ಟು, ಈರುಳ್ಳಿ, ಖಾರ ಪುಡಿ, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಬಿಟ್ಟು ಒಂದು ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿನ ಪಕೋಡ ರೆಡಿ ಆಯಿತು ನೋಡಿ. ರಾಜ್ಮಾ ಗ್ರೇವಿ ಮಾಡಲಿಕ್ಕೆ ನಾನೆಲ್ಲ ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ರಾಜ್ಮಾನ ಬೆಳಗ್ಗೆನೇ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ. ಪುದೀನ ಕೊತ್ತಂಬರಿ ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆಯೇ ಸ್ವಲ್ಪ ಪಲಾವ್ ಎಲೆ, ಮೊಸರು, ಟೊಮೊಟೊ, ಈರುಳ್ಳಿ, ಧನಿಯಾ ಪೌಡರ್, ಶುಂಠಿ, ಅರಿಶಿನ ಪುಡಿ, ಆಮೇಲೆ ಖಾರ ಪುಡಿ. ಇದನ್ನೆಲ್ಲ ಇವಾಗ ಫ್ರೈ ಮಾಡ್ಕೋಬೇಕು ರಾಜ್ಮಾ ಒಂದು ಬಿಟ್ಟು. ಇವಾಗ ನಾನು ಮಸಾಲೆಗಳನ್ನೆಲ್ಲ ಹುರ್ಕೊತಾ ಇದ್ದೀನಿ ಚೆನ್ನಾಗಿ. ಎಲ್ಲ ಮಸಾಲೆ ಹುರಿದ್ಬಿಟ್ಟು ನೈಸಾಗೆ ರುಬ್ಬಬೇಕು. ನಮ್ಮ ಮನೆಯವರು ಬಂದರು.
ಬಾ, ಹೊಡಿತೀನಿ ಬಾ. ಏನು ಮಾಡ್ತಾರೆ ಹೇಳ ಅವ್ರ ಮೇಲೆ?
ಇವಾಗ ಗ್ರೇವಿ ರೆಡಿ ಆಯಿತು. ಇದಕ್ಕೆ ಇವಾಗ ಚಪಾತಿ ಮಾಡಬೇಕು. ಅನ್ನ ಸ್ವಲ್ಪ ಇದೆ. ನಾನಿಲ್ಲಿ ಚಪಾತಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸೊಪ್ಪು ಪಲ್ಯ ಮಾಡಿದ್ದೀನಿ. ನಾವು ಇವಾಗ ಊಟ ಮಾಡ್ತಾಯಿದ್ದೀವಿ. ನಮ್ಮದೆಲ್ಲ ಊಟ ಆಯಿತು. ನಾನು ಸ್ವಲ್ಪ ಹೊರಗಡೆ ಕುತ್ಕೊಂಡಿದ್ದೀನಿ. ಮಳೆ ಬರ್ತಾಯಿದೆ ಚಿಕ್ಕದಾಗಿ. ನೈಟಲ್ಲಿ ಜೋರು ಮಳೆ ಬರ್ಬೋದು ಅನಿಸುತ್ತೆ, ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಮಲ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಗುಡ್ ನೈಟ್.
ಇವಾಗ ಬೆಳಗ್ಗೆ ಎಂಟೂವರೆ ಆಯಿತು. ನಮ್ಮ ಮನೆಯವರು ಇಲ್ಲಿ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲರಿಗೂ ಲೀವ್ ಅಲ್ವಾ? ಹೋಗ್ಬೇಕೊಲ್ತೆ. ಹಾಂ, ಕ್ಲೀನ್ ಆಯಿತಾ? ಹ್ಞೂ, ಕಾಲಲ್ಲೆಲ್ಲ ಸೋಪ್ ಹಚ್ಕೊಂಡಿದ್ದೀರಲ್ರಿ, ಅಲ್ಲಿ ನೋಡಿ, ಇಲ್ಲಿ ನೋಡು ಕಾಲಲ್ಲಿ ಅನ್ನ ಎಲ್ಲ ದಿರ್ಸ್ ಸಿಕ್ಕಾಬಿಟ್ಟಿತ್ತಲ್ಲ ಅದರಲ್ಲಿ.
ಯಾವ ಕಾಲ?
ಸ್ವೀಟಿ ಇಲ್ಲೇ ಕುತ್ಕೋಬೇಕು. ಅವ್ರು ಇವತ್ತು ಮನೇಲಿದ್ದಾರೆ ಅಂದರೆ ಸ್ವೀಟಿ ಎಲ್ಲೂ ಅಲ್ಗಾಡಲ್ಲ. ಇವನಿಗೆ ಇನ್ನೂ ಚಳಿ ಅಂತ ಮಲ್ಕೊಂಡಿದ್ದಾನೆ. ಎಷ್ಟು ಬಿಸಿಲಿದೆ ನೋಡಿ, ಬೆಳಗ್ಗೆ ಆರು ಗಂಟೆಗೆಲ್ಲ ಬಿಸಿಲು. ಇವತ್ತು ಗಿಡ ಎಲ್ಲ ಕ್ಲೀನ್ ಆಗುತ್ತೆ. ನಮ್ಮ ಮನೆಯವ್ರ ಮನೇಲಿ ಇದ್ದಾರಲ್ವಾ, ಸ್ವಲ್ಪ ಗಿಡನೆಲ್ಲ ತೆಗೆದ್ಬಿಟ್ಟು ಮಣ್ಣು ಹಾಕಿ ರೆಡಿ ಮಾಡ್ತಾರೆ ಇವತ್ತು. ಇವತ್ತು ಫೀಲ್ಡಲ್ಲೆಲ್ಲ ಮಕ್ಕಳು ಗಿಜಿ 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 ಅಂತಾರೆ. ನಾನಿಲ್ಲಿ ಸ್ವೀಟಿಗೆ ಮೊಟ್ಟೆ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ನಾನಿವತ್ತು ಇವತ್ತು ಬ್ಲ್ಯಾಕ್ ಟೀ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಹೊಟ್ಟೆ ನೋವ್ತಾ ಇದೆ ಅಂತೆ. ನಾನಿಲ್ಲಿ ನೈಟದು ಚಪಾತಿ ಇತ್ತು, ಅದನ್ನೇ ಬಿಸಿ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ಇದೆ. ಫಸ್ಟು ಚಪಾತಿ ಖಾಲಿ ಮಾಡೋಣ ಅಂದ್ಕೊಂಡು ಚಪಾತಿ ಬಿಸಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಗಿಡಗಳನ್ನೆಲ್ಲ ಹಾರ್ವೆಸ್ಟಿಂಗ್ ಮಾಡ್ತಾಯಿದ್ದಾರೆ.
मोटी बहुत सख्त हो गया ना? हाँ, ऊपर ऊपर से पानी जा रहा था क्या?
इसको सुना है क्या?
हम्म
सुना है इसको?
किसको? मेंट लेना, वो क्या सुनेगा?
है ना, क्या क्या डाल के रख दिया इसके अंदर?
क्या है?
सोना दाना पूरा है इसके अंदर।
ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಗಿಡ ಎಲ್ಲ ಬೇರೆ ಮಣ್ಣು ಹಾಕಿ ಎಲ್ಲ ಗಿಡಕ್ಕೂ.
पापा देखो मैं हवा में तैर रहा।
ಅದ ಅದ ಡಬ್ ಅದನ್ನ ಸರ್ಸ್
मुके मार को बोलो, मुकेश पाटा मुके मार को
ಹಂಗೆ
मुके मार को।
ಮಂಗ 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 ಮಾಡ್ದಂಗೆ ಮಾಡ್ತೀಯಲ್ಲ.
ಅಣ್ಣ ಕೂತ್ಕೊಳ್ಳ ಅಲ್ಲಿ.
ಇವಾಗ ಟೈಮ್ ಏಳುವರೆ ಆಯಿತು. ನಮ್ಮದೆಲ್ಲ ಟೀ ಕುಡ್ದಾಯಿತು. ಹೊರಗಡೆ ಕುತ್ಕೊಂಡಿದ್ದೀವಿ. ಇವತ್ತೇನು ಮಳೆ ಬಂದಿಲ್ಲ. ಲೈಟ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸ್ವೀಟಿ ಸ್ವೀಟಿಗೆ ಸುಮ್ಮನೆ ಒಂದೆರಡು ಕಡಲೆಪುರಿ ಇಟ್ಟಿದ್ದಾರೆ, ತಿಂತಾವಳೆ. ಇವತ್ತು ಪೌರ್ಣಮಿ. ಇವತ್ತು ಸ್ವಲ್ಪ ಚಳಿ ಚಳಿ ಇದೆ, ಬೆಂಕಿ ಹಾಕ್ಕೊಂಡು ಬಿಟ್ಟಿದ್ದಾರೆ. ಆರಾಯ್ತ ಅದು ಬೆಂಕಿ?
हमारे भिखारी सबसे ज्यादा बाहर जा रहे हैं। बैरून ममालिक जितने भिखारी गिरफ्तार। पाकिस्तान से आतंकिस्तान,
ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ. Thank you.